ಇವತ್ತಿನ ಅಡಿಕೆ ರೇಟು: ಆಪಿ ಯಲ್ಲಾಪುರ 64,821ರಿಂದ 74,095, ಸರಾಸರಿ 67,515. ಅಡಿಕೆ ಹಸುಕು ಗೋಣಿಕೊಪ್ಪಲು 4,000ದಿಂದ 4,400, ಸರಾಸರಿ 4,200. ಬೆಟ್ಟೆ ಶಿವಮೊಗ್ಗ 58,669ರಿಂದ 71,330, ಸರಾಸರಿ 69,300. ಬೆಟ್ಟೆ ಶಿರಸಿ 42,000ದಿಂದ 42,650ರಿಂದ 52,899, ಸರಾಸರಿ 48,084. ಬಿಳೆಗೋಟು ಸಾಗರ 14,599ರಿಂದ 34,558, ಸರಾಸರಿ 33,099. ಬಿಳೆಗೋಟು ಸಿರ್ಸಿ 26,611ರಿಂದ 39,418, ಸರಾಸರಿ 36,386. ಬಿಳೆಗೋಟು ಯಲ್ಲಾಪುರ 15,009ರಿಂದ 34,869, ಸರಾಸರಿ 32,900. ಚಾಲಿ ಸಾಗರ 22,290ರಿಂದ 42,719, ಸರಾಸರಿ 41,399. ಚಾಲಿ ಕುಮಟ 44,569ರಿಂದ 48,599, ಸರಾಸರಿ 46,569. ಚಾಲಿ ಸಿರ್ಸಿ 44,599ರಿಂದ 49,399, ಸರಾಸರಿ 48,084. ಚಾಲಿ ಯಲ್ಲಾಪುರ 38,059ರಿಂದ 49,099, ಸರಾಸರಿ 48,609. ಚಿಪ್ಪು ಕುಮಟ 24,029ರಿಂದ 34,999, ಸರಾಸರಿ 30,749. ಚೂರು ದಾವಣಗೆರೆ 7,000ದಿಂದ 7,000. ಚೂರು ಭದ್ರಾವತಿ 6,500. ಕೋಕ ಪುತ್ತೂರು 20,000ದಿಂದ 34,500, ಸರಾಸರಿ 26,000. ಕೋಕ ಸುಳ್ಯ 19,000ದಿಂದ 30,000, ಸರಾಸರಿ 25,000. ಕೋಕ ಬಂಟ್ವಾಳ 18,000ದಿಂದ 26,000, ಸರಾಸರಿ 19,000. ಕೋಕ ಸಾಗರ 15,199ರಿಂದ 36,999, ಸರಾಸರಿ 33,699. ಕೋಕ ಕುಮಟ 12,919ರಿಂದ 30,099, ಸರಾಸರಿ 27,639. ಕೋಕ ಯಲ್ಲಾಪುರ 10,210ರಿಂದ 29,710, ಸರಾಸರಿ.
16,900. ಅಡಿಕೆ ಫ್ಯಾಕ್ಟ್ರಿ ಕುಮಟಾ 7,190 ರಿಂದ 23,629, ಸರಾಸರಿ 19,899. ಅಡಿಕೆ ಗೊರಬಲು ಶಿವಮೊಗ್ಗ 19,000ದಿಂದ 43,300, ಸರಾಸರಿ 39,309. ಅಡಿಕೆ ಹೊಸಚಾಲಿ ಕುಮಟಾ 34,989 ರಿಂದ 37,115, ಸರಾಸರಿ 36,659. ಅಡಿಕೆ ಕೆಂಪುಗೋಟು ಸಾಗರ 36,316ರಿಂದ 40,499, ಸರಾಸರಿ 36,690. ಕೆಂಪುಗೋಟು ಸಿರ್ಸಿ 32,050ರಿಂದ 39,189, ಸರಾಸರಿ 33,622. ಕೆಂಪುಗೋಟು ಯಲ್ಲಾಪುರ 22,000ದಿಂದ 34,699, ಸರಾಸರಿ 30,216. ಅಡಿಕೆ ನ್ಯೂ ವೆರೈಟಿ ಪುತ್ತೂರು 26,000ದಿಂದ 40,000, ಸರಾಸರಿ 30,609. ನ್ಯೂ ವೆರೈಟಿ ಬಂಟ್ವಾಳ 28,000ದಿಂದ 40,000, ಸರಾಸರಿ 29,400. ನ್ಯೂ ವೆರೈಟಿ ಶಿವಮೊಗ್ಗ 44,500ರಿಂದ 59,296, ಸರಾಸರಿ 58,089. ಅಡಿಕೆ ಓಲ್ಡ್ ವೆರೈಟಿ ಪುತ್ತೂರು 45,000ದಿಂದ 54,000, ಸರಾಸರಿ 50,100. ಓಲ್ಡ್ ವೆರೈಟಿ ಸುಳ್ಯ 41,000ದಿಂದ 52,000, ಸರಾಸರಿ 48,000. ಓಲ್ಡ್ ವೆರೈಟಿ ಬಂಟ್ವಾಳ 40,000ದಿಂದ 54,000ದವರೆಗೆ, 53,000 53,100 ಸರಾಸರಿ. ಅಡಿಕೆ ಇತರೆ ಭದ್ರಾವತಿ 27,700 ರಿಂದ 28,350, ಸರಾಸರಿ 27,967. ಅಡಿಕೆ ರಾಶಿ ದಾವಣಗೆರೆ 57,522ರಿಂದ 58,600, ಸರಾಸರಿ 58,249. ಕೋಕಾ ಸುಳ್ಯ 19,000ದಿಂದ 30,000, ಸರಾಸರಿ 25,000. ಕೋಕಾ ಬಂಟ್ವಾಳ 18,000ದಿಂದ 26,000ದವರೆಗೆ, ಸರಾಸರಿ 19,800. ಕೋಕಾ ಸಾಗರ 15,199ರಿಂದ 35,999, ಸರಾಸರಿ 33,599. ಕೋಕಾ ಕುಮಟಾ 12,019ರಿಂದ 30,099, ಸರಾಸರಿ 27,639. ಕೋಕಾ ಯಲ್ಲಾಪುರ 10,210ರಿಂದ 29,710, ಸರಾಸರಿ 16,900.
ಫ್ಯಾಕ್ಟ್ರಿ ಕುಮಟಾ 7,190ರಿಂದ 23,629, ಸರಾಸರಿ 19,899. ಅಡಿಕೆ ಗೊರಬಲು ಸರಾಸರಿ ಶಿವಮೊಗ್ಗ 19,000ದಿಂದ 42,300, ಸರಾಸರಿ 39,309. ಅಡಿಕೆ ಹೊಸ ಚಾಲಿ ಕುಮಟಾ 34,989ರಿಂದ 37,115, ಸರಾಸರಿ 36,859. ಅಡಿಕೆ ಕೆಂಪುಗೋಟು ಸಾಗರ 36,316ರಿಂದ 40,499, ಸರಾಸರಿ 38,889. ಕೆಂಪುಗೋಟು ಸರಾಸರಿ ಸಿರ್ಸಿ 32,050ರಿಂದ 39,189. ಕೆಂಪುಗೋಟು ಸರಾಸರಿ ಸಿರ್ಸಿ 32,050ರಿಂದ 39,189, ಸರಾಸರಿ 33,622. ಕೆಂಪುಗೋಟು ಯಲ್ಲಾಪುರ 22,000ದಿಂದ 34,699, ಸರಾಸರಿ 30,216. ನ್ಯೂ ವೆರೈಟಿ ಪುತ್ತೂರು 26,000ದಿಂದ 40,000, ಸರಾಸರಿ 30,500. ನ್ಯೂ ವೆರೈಟಿ ಬಂಟ್ವಾಳ 28,000ದಿಂದ 40,000, ಸರಾಸರಿ 29,400. ನ್ಯೂ ವೆರೈಟಿ ಶಿವಮೊಗ್ಗ 44,500ರಿಂದ 59,296, ಸರಾಸರಿ 58,089. ನ್ಯೂ ವೆರೈಟಿ ಪುತ್ತೂರು 45,000ದಿಂದ 54,000, ಸರಾಸರಿ 50,100. ಓಲ್ಡ್ ವೆರೈಟಿ ಸುಳ್ಯ 41,000ದಿಂದ 52,000, ಸರಾಸರಿ 48,000. ಓಲ್ಡ್ ವೆರೈಟಿ ಬಂಟ್ವಾಳ 40,000ದಿಂದ 54,000, ಸರಾಸರಿ 53,100. ಇತರೆ ಭದ್ರಾವತಿ 27,700ರಿಂದ 28,350, ಸರಾಸರಿ 27,957. ರಾಶಿ ದಾವಣಗೆರೆ 57,522ರಿಂದ 58,800, ಸರಾಸರಿ 58,249. ರಾಶಿ ಸರಾಸರಿ ಶಿವಮೊಗ್ಗ 44,869ರಿಂದ 59,296, ಸರಾಸರಿ 58,109. ರಾಶಿ ಸಾಗರ 48,000ದಿಂದ 61,770, ಸರಾಸರಿ 59,570. ರಾಶಿ ಸಿರ್ಸಿ 55,909ರಿಂದ 60,699, ಸರಾಸರಿ 58,387. ರಾಶಿ ಯಲ್ಲಾಪುರ 53,795ರಿಂದ 64,796, ಸರಾಸರಿ 56,699. ಸರಕು ಶಿವಮೊಗ್ಗ 72,655ರಿಂದ 91,396, ಸರಾಸರಿ 73,155. ಅಡಿಕೆ ಸಿಪ್ಪೆಗೋಟು ಭದ್ರಾವತಿ 10,000ದಿಂದ 11,800, ಸರಾಸರಿ 10,777. ಸಿಪ್ಪೆಗೋಟು ಸಾಗರ 14,199ರಿಂದ 23,089, ಸರಾಸರಿ 22,300. ಅಡಿಕೆ ತಟ್ಟಿಬೆಟ್ಟೆ ಯಲ್ಲಾಪುರ 38,809ರಿಂದ 48,999, ಸರಾಸರಿ 46,869. ಅಡಿಕೆ ಇಡೀ ಹೊನ್ನಾಳಿ 28,000ದಿಂದ 29,000, ಸರಾಸರಿ 28,600. ಅಡಿಕೆ ರಾಶಿ ಹೊನ್ನಾಳಿ 58,399ರಿಂದ 58,799, ಸರಾಸರಿ 58,499. ಅಡಿಕೆ ಸಿಪ್ಪೆಗೋಟು ಹೊನ್ನಾಳಿ 10,000ದಿಂದ 10,800, ಸರಾಸರಿ 10,500. ರಾಶಿ ಸಾಮಾನ್ಯ ಚನ್ನಗಿರಿ 57,012ರಿಂದ 60,555, ಸರಾಸರಿ 58,062. ರಾಶಿ ಶಿಕಾರಿಪುರ ಚಿಕ್ಕದು 58,432ರಿಂದ 58,432. ಇಂದಿನ ಕಾಳುಮೆಣಸಿನ ರೇಟು: ಕರಿಮೆಣಸು ಸುಳ್ಯ 31,000ದಿಂದ 67,000, ಸರಾಸರಿ 58,000. ಕರಿಮೆಣಸು ಮಡಿಕೇರಿ 35,000ದಿಂದ 35,000ನೇ. ಕರಿಮೆಣಸು ಸರಾಸರಿ ಗೋಣಿಕೊಪ್ಪಲು 35,000ದಿಂದ 65,974, ಸರಾಸರಿ 35,090. ಕರಿಮೆಣಸು ಸಿರ್ಸಿ 64,909ರಿಂದ 64,909. ಇತರೆ ತೀರ್ಥಹಳ್ಳಿ 40,000ದಿಂದ 65,000, ಸರಾಸರಿ 65,000. ಇತರೆ ಯಲ್ಲಾಪುರ 65,795ರಿಂದ 65,795. ಇಂದಿನ ಅಡಿಕೆ ರೇಟು ಹಾಗೂ ಕಾಳುಮೆಣಸಿನ ರೇಟನ್ನು ನೋಡಿದ್ದೀರಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.